ಹಾಯ್ ಮುದ್ದು ಮಕ್ಕಳೇ, ಒಂದು ಕಾಡಿನಲ್ಲಿ ಒಂದು ಕೋತಿ ಹಾಗೂ ಮೊಲ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ದರು. ಒಂದು ದಿನ ಅವರು ಹತ್ತಿರದ ಹಳ್ಳಿಗೆ ಹೋಗೋಣ ಎಂದು ನಿರ್ಧರಿಸಿದ್ದರು. ಆದರೆ ಆ ಹಳ್ಳಿಗೆ ಹೋಗೋ ದಾರಿಯಲ್ಲಿ ತುಂಬ ಅಡಚಣೆಗಳಿದ್ದವು. ಆಗ ಕೋತಿ ಮೊಲಕ್ಕೆ ಹೇಳುತ್ತೆ, ನಾನು ಚೆನ್ನಾಗಿ ಹಾರಬಲ್ಲೆ, ನಾನು ಮೊದಲು ಹೋಗ್ತೀನಿ, ನೀನು ನನ್ನ ಹಿಂದೆ ಬಾ ಎನ್ನುತ್ತೆ. ಆಗ ಮೊಲ ಹೇಳುತ್ತೆ, ಸರಿ, ಆದರೆ ನಾವು ನಿಧಾನವಾಗಿ ಹೋಗೋಣ, ಅವಸರ ಮಾಡುವುದು ಬೇಡ ಎನ್ನುತ್ತೆ. ಅವರು ಆಟವಾಡುತ್ತಾ ಕುಣಿಯುತ್ತಾ ದಾರಿಯ ಉದ್ದಕ್ಕೆ ಹೋಗುತ್ತಿರುವಾಗ ಒಂದು ಚಿಕ್ಕ ನದಿಯ ತೀರವನ್ನು ತಲುಪುತ್ತಾರೆ. ಆಗ ಕೋತಿ ಆ ನದಿಯ ಸೇತುವೆಯನ್ನು ಗಮನಿಸದೆ ನೇರವಾಗಿ ಹಾರಲು ಪ್ರಯತ್ನಿಸುತ್ತಾನೆ. ಆದರೆ ಕಾಲು ಜಾರಿ ಆ ನದಿಯಲ್ಲಿ ಬೀಳುತ್ತಾನೆ. ಮೊಲ ಸಮೀಪದ ಮರದ ಶಾಖೆಯನ್ನು ಬಳಸಿಕೊಂಡು ಸುಲಭವಾಗಿ ನದಿಯನ್ನು ದಾಟುತ್ತಾನೆ. ನಂತರ ಮೊಲ ತನ್ನ ಸ್ನೇಹಿತ ಕೋತಿಯನ್ನು ನೀರಿನಿಂದ ಎಳೆದು ಹೊರತೆಗೆಯುತ್ತಾನೆ. ಆಗ ಕೋತಿ ಹೇಳುತ್ತೆ, ನಾನು ಶಕ್ತಿ ಬಲ ಇದ್ದರೆ ಎಲ್ಲವನ್ನೂ ಸಾಧಿಸಬಹುದು ಅಂದುಕೊಂಡಿದ್ದೆ, ಆದರೆ ನಿಜವಾದ ಶಕ್ತಿ ಬುದ್ಧಿವಂತಿಕೆಯಲ್ಲಿದೆ ಅನ್ನುತ್ತೆ. ಆಗ ಮೊಲ ಹೇಳುತ್ತೆ, ಜೀವನದಲ್ಲಿ ಆಟ ಹುಡುಗಾಟ ಇರಬೇಕು, ಆದರೆ ನಾವು ಏನೇ ಕೆಲಸ ಮಾಡಿದರೂ ಅದನ್ನು ಯೋಚನೆ ಮಾಡಿ ಮಾಡಬೇಕು ಎನ್ನುತ್ತೆ. ಆ ದಿನದ ನಂತರ ಕೋತಿಯೂ ಸಹ ತಾಳ್ಮೆಯೊಂದಿಗೆ ಆಲೋಚಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುತ್ತಾನೆ. ಇಬ್ಬರು ಜೊತೆಯಾಗಿ ಹೊಸ ಹೊಸ ಸಾಹಸಗಳನ್ನು ಮಾಡುತ್ತಾರೆ. ಮಕ್ಕಳೇ, ಬಲಕ್ಕಿಂತ ಬುದ್ಧಿವಂತಿಕೆ ಮುಖ್ಯ. ತಾಳ್ಮೆ, ಯೋಚನೆ ಮತ್ತು ನಿಜವಾದ ಸ್ನೇಹವೇ ಗೆಲುವಿನ ದಾರಿ.